ಜೆಮಿನಿ ಸರ್ಕಸ್ನಲ್ಲಿ ದೇಶ ವಿದೇಶಗಳ ಹೆಸರಾಂತ ಕಲಾವಿದರಿಂದ ಅಮೋಘ ಪ್ರದರ್ಶನ. ಬೆಂಗಳೂರಿನ ಪೀಣ್ಯ ಎರಡನೇ ಹಂತದ ಜಿಕೆಡಬ್ಲ್ಯೂ ಲೇಔಟ್ ಮೈದಾನದಲ್ಲಿ ಇಂದಿನಿಂದ ಜೂನ್ ಹತ್ತರ ತನಕ ಪ್ರತಿದಿನ ಮಧ್ಯಾಹ್ನದ ಆಟ ಒಂದು ನಾಲ್ಕು ಏಳು ಗಂಟೆಗೆ ಮೂರು ಶೋಗಳ ಮೂಲಕ ದೇಶ ವಿದೇಶಗಳ ಹೆಸರಾಂತ ಕಲಾವಿದರ ತಂಡದಿಂದ ಕೂಡಿದ ಜೆಮಿನಿ ಸರ್ಕಸ್ ರೋಚಕ ಹಾಗೂ ಅದ್ಭುತ ಪ್ರದರ್ಶನ ಏರ್ಪಡಿಸಲಾಗಿದೆ. ಹಾಗೆ ಶಾಲಾ ಮಕ್ಕಳಿಗೆ ರಿಯಾಯಿತಿ ದರದಲ್ಲಿ ಪ್ರದರ್ಶನ ನೀಡಲಿದ್ದಾರೆ. ಸರ್ಕಸ್ನ ಪ್ರಮುಖ ಆಕರ್ಷಣೆಯಾದ ಪ್ರಾಣಿಗಳ ಪ್ರದರ್ಶನ ನಿಷೇಧದ ನಂತರ ಸರ್ಕಸ್ ಅನ್ನ ಇನ್ನಷ್ಟು ಜನಪ್ರಿಯಗೊಳಿಸುವ ಉದ್ದೇಶದಿಂದ ರಷ್ಯಾ ಸಹಿತ ವಿವಿಧ ದೇಶಗಳ ಕಲಾವಿದರನ್ನ ಬಳಸಿಕೊಂಡು ಸರ್ಕಸ್ ಪ್ರದರ್ಶನ ನೀಡುವ ಮೂಲಕ ಸರ್ಕಸ್ನ ಜನಾಕರ್ಷಣೆ ಹೆಚ್ಚಿಸುವ ಕಾರ್ಯದಲ್ಲಿ ಜೆಮಿನಿ ಸರ್ಕಸ್ ಮುಂಚೂಣಿಯಲ್ಲಿ ಇದೆ. ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು ಇದೆ. ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಎಂ ವಿ ಶಂಕರನ್ ಹಾಗೂ ಕೆ ಸಹದೇವನ್ ಅವರಿಂದ ಆರಂಭವಾದ ಜೆಮಿನಿ ಸರ್ಕಸ್ವರೆಗೂ ದೇಶ ವಿದೇಶದಲ್ಲಿ ಸಾವಿರಾರು ಪ್ರದರ್ಶನ ನೀಡುವ ಮೂಲಕ ಸರ್ಕಸ್ ಕಲೆಯನ್ನ ಜೀವಂತವಾಗಿ ಉಳಿಸಿದೆ. ಇಂದು ಎಂ ವಿ ಶಂಕರನ್ ಅವರ ಮಕ್ಕಳು ಆದ ಅಜಯ್ ಶಂಕರ್ ಹಾಗೂ ಅಶೋಕ್ ಶಂಕರ್ ಜೆಮಿನಿ ಸರ್ಕಸ್ ಅನ್ನ ಮುಂದುವರಿಸುವ ಮೂಲಕ ತಮ್ಮ ತಂದೆಯ ಹೆಸರಿಗೆ ಕೀರ್ತಿ ತಂದಿದ್ದಾರೆ. ಬೇಸಿಗೆ ರಜಾ ಸಮಯದಲ್ಲಿ ಬೆಂಗಳೂರು ನಾಗರಿಕರಿಗೆ ಶುದ್ಧ ಮನರಂಜನೆ ನೀಡುವ ಉದ್ದೇಶದಿಂದ ಬೆಂಗಳೂರಿನ ಪೀಣ್ಯ ಎರಡನೇ ಹಂತದ ಜಿಕೆಡಬ್ಲ್ಯೂ ಬಡಾವಣೆಯ ಸಮೀಪದ ಮೈದಾನದಲ್ಲಿ ಜೆಮಿನಿ ಸರ್ಕಸ್ ಪ್ರದರ್ಶನ ಆರಂಭವಾಗಿ ಸರ್ಕಸ್ ಪ್ರಿಯರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದೆ.
ಹನ್ನೊಂದು ತಾರೀಕಿನಿಂದ ಸ್ಟಾರ್ಟ್ ಆಗಿದೆ, ಜೂನ್ ಹತ್ತು ತಾರೀಕುವರೆಗೂ ಉಂಟು. Daily three shows, one P M, four P M, seven P M.
Special ಏನಿದೆ?
Ticket
Ticket one fifty, two fifty, two hundred, two fifty, three fifty.
ಯಾವ್ಯಾವೆಲ್ಲ ಆಟ ಆಡ್ತೀವಿ ಇಲ್ಲಿ ಒಳಗಡೆ?
ಇಲ್ಲಿ ಒಳಗಡೆ ಫಾರಿನ್ ಆರ್ಟಿಸ್ಟ್, ಆಫ್ರಿಕನ್ ಆರ್ಟಿಸ್ಟ್ ಎಲ್ಲ ಉಂಟು.
ಏನೇನು?
ಆಲ್ ಸ್ಟೇಟ್ ಆರ್ಟಿಸ್ಟ್.
ನೀವು ಎಷ್ಟು ವರ್ಷದಿಂದ ಇದು ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಮೂವತ್ತು ವರ್ಷ ಆಯ್ತು.
ಕಾನ್ಸೆಪ್ಟ್ ಏನು ಸರ್ ಇದರಿಂದ? ಇದು ಮಾಡ್ಬೇಕು ನಿಮಗೆ ಇದು ಮಾಡಬೇಕು ಅಂತ ಪ್ಲಾನ್ ಯಾಕೆ ಬಂತು?
ಜೆಮಿನಿ ಸರ್ಕಸ್ ಅದು ನೈನ್ಟೀನ್ ಫಿಫ್ಟಿ ಟೂಲಿ ಸ್ಟಾರ್ಟ್ ಮಾಡಿದ್ವಿ. ಅದು ಮೇರಾ ನಾಮ್ ಜೋಕರ್, ರಾಜ್ ಕಪೂರ್ ಫಿಲಿಮ್ ಮೇರಾ ನಾಮ್ joker, M G R film Parakkum Bhavi, Kamal Haasan Appu Raja, ಇದೆಲ್ಲ ಜೆಮಿನಿ ಸರ್ ಇಡೀ ಸರ್ಕಸ್ ಅಲ್ಲಿ ಶೂಟ್ ಮಾಡಿ.
ಮತ್ತೆ ಟೋಟಲ್ ಎಷ್ಟು ಎಂಪ್ಲಾಯ್ಸ್ ನಿಮಗೆ?
ಒನ್ ಫಿಫ್ಟಿ ಎಂಪ್ಲಾಯೀಸ್ ಉಂಟು ಸರ್. ಇದು ಹಂಡ್ರೆಡ್ ಆರ್ಟಿಸ್ಟೇ.
ಇದು ಬಿಟ್ಟು ಬೇರೆ ಬ್ರಾಂಚಸ್ ಎಲ್ಲ ಇದು ಮಾಡಿ.
ಇದಕ್ಕೆ ಜಂಬೋ ಸರ್ಕಸ್ ಉಂಟು.
ನಿಮ್ ಸರ್ಕಸ್ ಸ್ಪೆಷಾಲಿಟಿ ಏನೇನಿದೆ? ಹೈಲೈಟ್ಸ್.
ಹೈಲೈಟ್ಸ್ ಅಂದ್ರೆ?
Highlights foreign artist, globe riding, three three members, globe riding, flying trapeze, gymnastic items.
Gymnasium.
ಯಾವುದೇ ಅನಿಮಲ್ ಯೂಸ್ ಮಾಡ್ತಾರೆ?
Animal ಎಲ್ಲ ಬ್ಯಾನ್ ಮಾಡಿದ್ದೇವೆ, ಮೇನಕಾ ಗಾಂಧಿ ಇದಾಗಿ.
Uh, there are quite a lot of uh, items which were introduced recently, like uh, double sari acrobat, sari acrobat, flying trapeze on both sides, and uh, uh, ladder uh, ladder balance, and also ring dance. Uh, not only that, nowadays uh, uh, we find a lot more people coming after COVID. So it's it's good for circus industry as a whole.
How many artists?
Artists will be about uh, fifty artists.
Which country they are from?
Uh, that is uh, Africans. You're talking about Africans. That is about eight artists. Rest are from India itself.
How is the response? Uh,
Response is just they just started. It will pick up.
No, ground, other uh, place?
Other places is good. We were playing in K R Puram and Yelahanka. Both places were good.
ಬೆಂಗಳೂರಿನ ಪೀಣ್ಯ ಎರಡನೇ ಹಂತದ ಜೆಕೆಡಬ್ಲ್ಯೂ ಬಡಾವಣೆಯ ಸಮೀಪದ ಮೈದಾನದಲ್ಲಿ ಪ್ರದರ್ಶನವಾಗುತ್ತಿರುವ ಜೆಮಿನಿ ಸರ್ಕಸ್ನಲ್ಲಿ ರಷ್ಯಾ, ತಾಂಜೇನಿಯಾ, ಇಥಿಯೋಪಿಯಾ ಹಾಗೂ ಭಾರತದ ವಿವಿಧ ಭಾಗದ ಹೆಸರಾಂತ ಕಲಾವಿದರ ವೈವಿಧ್ಯಮಯ ರೋಮಾಂಚನಕಾರಿ ಪ್ರದರ್ಶನ ವಿಶೇಷ ಆಕರ್ಷಣೆಯಾಗಿದೆ. ಜೆಮಿನಿ ಸರ್ಕಸ್ನಲ್ಲಿ ಭಾರತ, ತಾಂಜೇನಿಯಾ, ಇಥಿಯೋಪಿಯಾ ಸಹಿತ ವಿವಿಧ ದೇಶಗಳ ಕಲಾವಿದರ ಸಹಿತ ಮುನ್ನೂರಕ್ಕೂ ಅಧಿಕ ಮಂದಿ ಉದ್ಯೋಗಿಗಳು ಇದ್ದು, ಅವರಲ್ಲಿ ನಲವತ್ತು ಮಂದಿ ಪುರುಷ ಕಲಾವಿದರು ಹಾಗೂ ಅರವತ್ತು ಮಹಿಳಾ ಕಲಾವಿದರು ಇದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಪ್ರಮೋಟರ್ ಪ್ರೇಮನಾಥ್, ಸಂಯೋಜಕರು ಆದ ಟೈಟಸ್ ವರ್ಗೀಸ್, ಉಸ್ತುವಾರಿ ದಿವಾಕರ್, ಮೇಲ್ವಿಚಾರಕರು ಆದ ಸೇತು ಮೋಹನ್ ಭಾಗಿಯಾಗಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.